ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಪೊಲೀಸ್ನವರು ಅಂದರೆ ಈ ಫುಟ್ಪಾತ್ ರೋಡಲ್ಲಿರ್ತಕ್ಕಂಥವ್ರು, ಸರ್ಕಾರಿ ಜಾಗದಲ್ಲಿ ಅಂಗಡಿ ಪಂಗಡಿ ಟೀ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು, ತರಕಾರಿ ಮಾರ್ತಾ ಇರ್ತಕ್ಕಂಥವ್ರು, ಅಂದರೆ ಈ ಜಾಗಗಳು ಎಲ್ಲೆಲ್ಲಿ ಇರ್ತವೆ ಅಲ್ಲೆಲ್ಲ ಮಾರೋವಂಥವ್ರಿಗೆ ಪೊಲೀಸ್ನವರು ಅಂತ ಹೇಳಿದರೆ ಥರ ಭಯ. ಇತ್ತೀಚಿನ ದಿನಗಳಲ್ಲಿ ಅದೇನಾಗ್ಬಿಟ್ಟಿದೆ ಅಂತ ಹೇಳಿದರೆ, ಈ ಮಾಮೂಲಿ ಅಂತ ಹೇಳ್ತಾರಲ್ಲ, ಆ ಮಾಮೂಲಿ ಥರ ಆಗೋಗ್ಬಿಟ್ಟಿದೆ. ಇಲ್ಲಿ ಒಬ್ಬ ಪುಣ್ಯಾತ್ಮ ಏನು ಮಾಡ್ತಾನೆ ನೋಡಿ, ಅವನು ಹಣ ಇಸ್ಕೊಳಕ್ಕೆ ಬರ್ತಾನೆ. ಆ ಸ್ಥಳದಲ್ಲಿ KRS ಪಕ್ಷ ಗೊತ್ತರಲ್ಲ, ಕರ್ನಾಟಕ ರಾಷ್ಟ್ರೀಯ ಸಮಿತಿ KRS ಪಕ್ಷ ಅಲ್ಲಿರುತ್ತೆ. ಅವಾಗ ಅವರು ನಿಂತ್ಕೊಂಡಿರ್ತಾರೆ. ಇವ್ರು ರೆಗ್ಯುಲರ್, ಈ ಪೊಲೀಸ್ ಇವಾಗ ಏನು ಓಡೋಗ್ತಿದ್ದಾನಲ್ಲ ಇವನು ರೆಗ್ಯುಲರಲ್ಲಿ, ಅಂದರೆ ಆ ಬೀಟು ಅವು ಇವು ಇರ್ತಾವಲ್ಲ ಅವೆಲ್ಲ ಬರ್ತಾರೆ. ಬಟ್ ಇಲ್ಲಿ ನಾನು ಪೊಲೀಸ್ನವ್ರಿಗೆ ಹೇಳೋಕೆ ಕೊಟ್ಟಿರ್ತಕ್ಕಂಥದ್ದು, ನಿಮಗೆ ಸಂಬಳ ಕೊಡ್ತಾ ಇರ್ತಕ್ಕಂಥವ್ರು ಅವರೇ ಕಣ್ರಿ. ಫುಟ್ಪಾತ್ ಮೇಲೆ ಬಡವರು, ಮಧ್ಯಮ ವರ್ಗದವರು ಅವರೇ ನಿಮಗೆ ಸಂಬಳ ಕೊಡ್ತಾ ಇರೋದು ಟ್ಯಾಕ್ಸ್ ಮೂಲಕ. ಬೆಳಗ್ಗೆ ಹಲ್ಲು ತಿಕ್ಕೋದ್ರಿಂದ ಹಿಡಿದು ರಾತ್ರಿ ಬೆಡ್ ಮೇಲೆ ಮಲ್ಕೊಳ್ಳೋವರೆಗೂ ಟ್ಯಾಕ್ಸ್ ಕಟ್ತಾರೆ ಕಣ್ರಿ ನಿಮಗೋಸ್ಕರ ಪೊಲೀಸ್ನವರೇ. ಅಂಥ ಪೊಲೀಸ್ನವ್ರಿಗೆ ನಾಚಿಕೆ ಆಗಬೇಕು. ಹಾಂ, ಮಾಮೂಲಿ ಮಾಮೂಲಿ ಬೇಕಾ ನಿಮಗೆಲ್ಲ? ಮಾಮೂಲಿ ಕೊಡಲಿಕ್ಕೆ ನೀವು ಅವ್ರ ತಂದೆ ಹುಟ್ಟಿದ್ದೀರಾ? ನಾಚಿಕೆ ಆಗೋದಿಲ್ವ ನಿಮ್ಮಂಥ ಅನ್ಫಿಟಬಲ್ ಪೊಲೀಸ್ನವರಿಗೆ? 10 ರೂಪಾಯಿ 20 ರೂಪಾಯಿ ಭಿಕ್ಷೆ ಬೇಡ್ದಂಗೆ ಬೇಡ್ತೀರಲ್ರಿ ನೀವು. ಅದೇ 10-20 ರೂಪಾಯಿ ಇದ್ರೆ ಅವ್ರ ಜೀವನ ಆಗುತ್ತೆ ರೀ. ಬೆಳಗ್ಗೆ ಎದ್ದು ಅವ್ರ ಮಕ್ಕಳಿಗೆ ಬ್ರೆಡ್ಡು ಅಥವಾ ಸಕ್ಕರೆನೋ ಚಾಪುಡಿನೋ ಅಥವಾ ತಿಂಡಿಗೆ ಮೆಣಸಿನ್ಕಾಯಿಗೋ ಏನೋ ಒಂದು ಮಾಡ್ಕೊಳ್ತಾರೆ. ನಿಮಗೆ ಕೊಡ್ತೀವಲ್ಲ ಸಂಬಳ, ಬೇಸಿಕ್ ಸಂಬಳನೇ ಇದೆಯಪ್ಪ, 21, 22, 23 ಸಾವಿರ ಎಲ್ಲ ಕಟ್ಟಾಗಿ ಬರುತ್ತೆ. ಇದು ಮೇಲೆ ಆಫೀಸರ್ಸ್ಗಳು ಹೇಳ್ತಾರೋ ಅಥವಾ ನೀವೇ ಮಾಡ್ಕೊತೀರೋ, ದೇವರ ಹಣೆಗೂ ಜನಕ್ಕೆ ದಿನದಿಂದ ದಿನಕ್ಕೆ ಈ ಕಾನೂನು ಸುವ್ಯವಸ್ಥೆಯಲ್ಲಿ ಏನೇನು ಬರ್ತೈತೆ, ಏನೇನು ಬದಲಾವಣೆ ಆಗ್ತೈತೆ ಅಂತ ಗೊತ್ತಾಗ್ತಾ ಇದೆ. ಮುಂದೆ ಓಡಾಡೋದು ಕಷ್ಟ ಆಗುತ್ತೆ. ದಯವಿಟ್ಟು ಅಂಥ ಭ್ರಷ್ಟ ಪೊಲೀಸ್ನವ್ರಿಗೆ ಹೇಳ್ತಾ ಇರ್ತಕ್ಕಂಥ ಒಂದು ಸಂದೇಶ ಅಷ್ಟೇ ಇದು. ನೋಡಿ ಯಾವ ರೀತಿ ಓಡ್ ಹೋಗ್ತಾ ಇದ್ದಾನೆ, ಹಂಗ ಕೈ ಸಿಗ್ದಂಗೆ ಓಡೋಗ್ತಾನೆ. ಬರ್ರೇ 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 ಅಂತ ಕರೆದ್ರು ಸಮೇತನೂ ಬರಂಗಿಲ್ಲ, ಓಡ್ತಾನೆ. ಬಾ. ಮದ್ದೂರಲ್ಲಿ ನಡೆದಿರ್ತಕ್ಕಂಥ ಒಂದು ವಿಡಿಯೋ ಇದು, ನೋಡ್ಕೊಂಬನ್ನಿ.
ರೀ, ನಿಮ್ಗೆ ಎಷ್ಟೊತ್ತಿ ಹೇಳ್ತಾರ್ರಿ? ಮಾನ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ? ಎಷ್ಟೊತ್ತಿ ಬನ್ರಿ, ಇಸ್ಕೊಳ್ಳಿ ದುಡ್ಡು. ಅವ್ರೇನ್ ಕಷ್ಟಪಡಲ್ವೇನ್ರಿ? ನೋಡಿ ಹೆಂಗ್ ಮಾಡ್ತಾರ ನೋಡಿ, ಕಳ್ರು ಕಳ್ರು ಪೊಲೀಸರು ಕಳ್ರು ನೋಡಿ ಹೆಂಗ್ ಮಾಡ್ತಾರ. ಬನ್ರಿ, ದುಡ್ಡು ಇಸ್ಕೊಳ್ಳಿ ಬನ್ರಿ. ಮಾನ ಮರ್ಯಾದೆ ಇಲ್ವೇನ್ರಿ? ಗೌರ್ಮೆಂಟ್ ಸಂಬಳ ಕೊಡಕ್ಕೆ ಯಾಕೆ ಓಡ್ತಾ ಇದೀರಿ? ಯಾಕೆ ಓಡ್ತಾ ಇದೀರಾ? ನಿಂತ್ಕೊಂಡ್ರಿ. ಕಳ್ಳ ಕಳ್ಳ ಕಳ್ಳ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಪೊಲೀಸ್.